Welcome back, welcome back guys, welcome back to another new vlog ಅಂತ welcome ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇಲ್ಲದ ನೋಡು, ಪುಗ್ಸೆಟ್ಟೆ ಸಿಕ್ಕ್ರೆ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾನಷ್ಟ.
ಅಣ್ಣ, ಇವನ್ ಎಂತ ಅಲ್ಕ ಗೊತ್ತಾ ಅವನು?
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ?
ಒಂದು ಸಮಾಜ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ವಾದ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿನ್ ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಳಕ್ ಆಗ್ತಿಲ್ವಲ್ಲ ಯಾ?
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಕೂತ್ಗಳಲ್ಲಿ.
ಇದು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹೆಣ್ಮಗು ಇದ್ದಂಗಿದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ಹೇಗೆ ಎಕ್ಸಸೈಸ್ ಮಾಡ್ತಿದ್ದಾನೆ, ಫುಲ್ ಯಾವಾಗಲೂ ವರ್ಕೌಟ್ ಮಾಡ್ತಾ ಇರ್ತಾನೆ ನೋಡಿ, ತುಂಬ ವರ್ಕೌಟ್ ಜಾಸ್ತಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಡ್ದ ಮಾತಾಡ್ತೀಯ ನೀನು?
ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ.
ನವ ಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು, ನವ ನವೀನ ಪದ್ಧತಿ ಅತಿ.
ಕಾಲೇಜ್ ಓದಕ್ ಬಂದವರು.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡತವ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮಗೆಲ್ಲ ಗೊತ್ತಾಗೋಯ್ತು.
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ್ ಜೊತೆಗೆ ಹಾಕೊಂಡು
ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಹರ್ಕೋತಾ ಇದ್ದಾನೆ ಸ್ವಲ್ಪ.
ಏನ ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ ಹೇಳದ್ನಲ್ಲ, ತಪ್ಪು ತಿಳ್ಕೊಳಲ್ಲ ಅಂತ. ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಅಪ್ಪನಿಗೆ ಹುಟ್ ಮಗ ಅಂದ್ರೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಸೊ ಬನ್ನಿ ಗಾಯ್ಸ್, ಬಂಜಾರ ಕಲ್ಚರಲ್ ಪ್ರೋಗ್ರಾಮ್ ಇದೆ, ಹೋಗೋಣ.
ವಿರೋಧ ಪಕ್ಷ ಸರ್ಕಾರ ಗೆದ್ದಾದ್ಮೇಲೆ ಪಕ್ಕಾ ವಿರೋಧ ಮಾಡ್ತೇವೆ, ನಗಿಸ್ತೀವಿ, ವಿಮರ್ಶೆ ಮಾಡ್ತೀವಿ.
ಪಾಲಿಸು.
ಕ್ರಿಕೆಟ್ ನೋಡಿ ಹೇಗಾಡ್ತಾ ಇದೀವಿ.
ಶಬಾಷ್.
ಇಲ್ಲೇ ಮಿನಿ ಬೌಂಡ್ರಿ. ಹಾಯ್ ಮಾಡಿ, ಹಾಯ್ ಹಾಯ್.
ಓಕೆ ಅಣ್ಣ, ಅಣ್ಣ ಓಕೆ ಅಣ್ಣ, ಓಕೆ ಅಣ್ಣ.
ಹಾಯ್ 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 ಮಾಡು.
ನನ್ ಕಿವಿ ಕೊಡ್ದ ಇವನ್ ಮೇಲೆ
ಪಾಪ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸಾರಿ, ಬಾಯ್. ಏನು ಮಾಡೋಕ್ಕಾಗಲ್ಲ, ಬಾಯ್. ಸೊ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಮುಗೀತು, ಬನ್ನಿ ಮನೆ ಕಡೆ ಹೊರಡೋಣ. ವರ್ಕರ್ಸ್ನ ನೋಡಿ ತುಂಬ ಬೇಜಾರಾಯಿತು. ಫುಲ್ ಸ್ಮೆಲ್ ಬರ್ತಿರೋ ಡ್ರೈನೇಜಲ್ಲೂ ಕೂಡ ವರ್ಕ್ ಮಾಡ್ತಾಯಿದ್ರು.
ದಾದಾ ಕೌನ್ ರೇ ಪೂಚ್ ಪೂಚ್.
ಇತ್ತೀಚೆಗೆ ನಾನು ತುಂಬ ಚೆನ್ನಾಗಿದ್ದೀನಿ ಗುರು, ಅದಕ್ಕೆ ಕಾರಣ ಇಷ್ಟೇ, ಕೆಲವ್ರ ಜೊತೆ ಮಾತಾಡೋದು ಬಿಟ್ಟಿದ್ದೀನಿ, ಕೆಲವ್ರನ್ನ ಮರ್ತೇ ಬಿಟ್ಟಿದ್ದೀನಿ. ಓ ಶಿಟ್, ಪಂಚರ್ ಆಗೈತೆ. ತಳ್ಳೋ ಶಿಷ್ಯ ಲೇ ಅನ್ನೋದಕ್ಕೆ ಯಾರೂ ಇಲ್ಲ, ತಳ್ಕೊಂಡು ಹೋಗೋಣ, ಏನೂ ಮಾಡೋದಕ್ಕಾಗೋದಿಲ್ಲ. ಬನ್ನಿ ತಳ್ಕೊಂಡು ಹೋಗೋಣ ಗೈಸ್.
ಅರ್ಥ ಆಯ್ತು.
ಜೀವನದಲ್ಲಿ ಕಷ್ಟ ಅಂದಾಗ ಯಾರೂ ಬರಲ್ಲ, ನಮ್ಮನ್ನ ನಾವೇ ತೊಳ್ಕೊಬೇಕು, ನಮ್ಮನ್ನ ನಾವೇ ತಳ್ಳಬೇಕು ಅನ್ನೋ ರೇಂಜಿಗೆ ಮುಂದೋಗ್ಬೇಕು. ಸೊ ಗಾಯ್ಸ್, ಟ್ಯೂಬ್ ಹೋಗಿದೆ, ಹೊಸ್ದಾಗಿ ಟ್ಯೂಬ್ ಹಾಕ್ಸ್ಬೇಕಂತೆ, ಹೊಸ್ದಾಗಿ ಟ್ಯೂಬ್ ಹಾಕ್ಸಿ ಹೋಗೋಣ. ಗಾಯ್ಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಈ ಯೂಟ್ಯೂಬ್ ಸಾವಸರೆ ಸಾಕು, ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.